ಸ್ಥಾಪಕಾಯ ಚ ಧರ್ಮಸ್ಯ ಸರ್ವಧರ್ಮ ಸ್ವರೂಪಿಣೆ ಅವತಾರ ವರಿಷ್ಠಾಯ ಶ್ರೀರಾಮಕೃಷ್ಣಾಯ ನಮಃ. ಶಂಕರಂ ಶಂಕರಾಚಾರ್ಯ ಕೇಶವಂ ಬಾದರಾಯಣಂ ಸೂತ್ರ ಬಹುಕೃತ ವಂದೇ ಭಗವತ್ ಪುನಃ ಪುನಃ. ಭಗವಾನ್ ಶ್ರೀ ಶಂಕರ ಅವರ ಜಯಂತ್ಯುತ್ಸವದ ಶುಭಾಶಯಗಳು, ಹಾಗೆ ರಾಮಾನುಜಾಚಾರ್ಯರ ಶುಭಾಶಯಗಳನ್ನು ಹೇಳ್ತಾ ಪರಮ ಪೂಜ್ಯ ಸ್ವಾಮಿ ಪ್ರಕಾಶಾನಂದಜಿಯವರ ಪವಿತ್ರ ಪಾದಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ಆತ್ಮೀಯ ಆಧ್ಯಾತ್ಮಿಕ ಬಂಧುಗಳೇ, ಮನುಷ್ಯನ ಜನ್ಮ ಅನೇಕ ಸಂಸ್ಕಾರಗಳ ನಂತರ ಬಂದಿರುವಂಥದ್ದು ಬಹಳ ಪ್ರಮುಖವಾದಂಥದ್ದು. ದ್ವೈತ, ಅದ್ವೈತ, ವಿಶಿಷ್ಟ ಅದ್ವೈತ ಅಂತ ಹೇಳಿದ ತಕ್ಷಣ ಏನೋ ನಮಗೆ ತಿಳಿಯಲಾರದ ಶಬ್ದಗಳು ಅಂತ ಅನ್ಸುತ್ತೆ. ಆದರೆ ಮನುಷ್ಯನ ಜನ್ಮದ ಸಾರ್ಥಕತೆ ಅಂದ್ರೆ ಏನು ಅಂದ್ರೆ ಭಗವಂತನನ್ನ ಪಡೆಯುವುದು ಅಂತ. ಭಗವಂತನನ್ನು ಪಡೆಯಲು ಅನೇಕ ಮಾರ್ಗಗಳಿದೆ ಅಂತ ಭಗವಾನ್ ರಾಮಕೃಷ್ಣರು ಹೇಳಿದಾಗೆ ಎಲ್ಲ ನದಿಗಳು ಸಮುದ್ರಗಳನ್ನ ಸೇರುವಂತಹದ್ದು ಅಂತ. ಹಾಗೆ ಇವು ಕೂಡ ಭಗವಂತನನ್ನು ಪಡೆಯೋದಕ್ಕೆ ಬೇಕಾಗುವಂತ ಮಾರ್ಗಗಳು. ಅದ್ವೈತ ಅಂದ್ರೆ ಇನ್ನೊಂದಿಲ್ಲ ಅಂತ, ನಾನೇ ಬ್ರಹ್ಮ ಅಂತ, ಅಹಂ ಬ್ರಹ್ಮಾಸ್ಮಿ ಅಂತ. ದ್ವೈತ ಅಂದ್ರೆ ಅದೊಂದು ದೇವರು ಅಂತ ಇದ್ದಾನೆ, ಅವನ ಮುಖಾಂತರ ನಾವು ಅವನನ್ನು ಸೇರೋದು, ನಾವು ಉಪಕರಣಗಳು ಅಂತ. ವಿಶಿಷ್ಟ ಅದ್ವೈತ ಅಂದ್ರೆ ದೇವರು ಮತ್ತು ನಮ್ಮ ನಡುವೆ ಇನ್ನೊಬ್ಬರು ಇದ್ದಾರೆ, ಅದರ ಮುಖಾಂತರ ಸೇರೋದು ಅಂತ. ಮಹಾಭಾರತದ ಯುದ್ಧ ಮುಗಿದೋದ ಮೇಲೂ ಕೂಡ ಇನ್ನೂ ಸೈನಿಕರು ಹೊಡೆದಾಡ್ತಾ ಇದ್ರಂತೆ. ಹಾಗೆ ಮೂಲವನ್ನು ಮರೆತು ನಾವು ದ್ವೈತ, ಅದ್ವೈತ, ವಿಶಿಷ್ಟ ದ್ವೈತ ಅಂತ ಹೊಡೆದಾಡೋದ್ರಲ್ಲಿ ಅರ್ಥವಿಲ್ಲ ಅಂತ. ಇಲ್ಲಿ ಭಗವಾನ್ ಶಂಕರರು ಅದ್ವೈತ ಸಿದ್ಧಾಂತವನ್ನ ಪ್ರತಿಪಾದಿಸಿದ್ರು. ನಮ್ಮ ರಾಮಕೃಷ್ಣ ಆಶ್ರಮಗಳಲ್ಲೂ ಕೂಡ ಸ್ವಾಮಿ ವಿವೇಕಾನಂದರು ಅದ್ವೈತವನ್ನ ಎತ್ತಿ ಹಿಡಿದಂಥವ್ರು. ಭಗವಾನ್ ಶ್ರೀಕೃಷ್ಣ ಹೇಳೋದೇನು ಅಂದ್ರೆ, ಯಾವಾಗ ಯಾವಾಗ ಧರ್ಮಕ್ಕೆ ಗ್ಲಾನಿ ಉಂಟಾಗುತ್ತೋ ಆವಾಗ ಅವತರಿಸಿ ಬರ್ತೀನಿ ಅಂತ. ಹಾಗೆ ಶಂಕರಾಚಾರ್ಯರು ಬರೋಕ್ಕಿಂತ ಪೂರ್ವದಲ್ಲಿ ಸನಾತನ ಧರ್ಮ ಅಥವಾ ಹಿಂದೂ ಧರ್ಮದ ಅವನತಿ ಆಗುವಂತ ಸ್ಥಿತಿ, ಯಾವುದಕ್ಕೂ ಒಂದು ನಿರ್ದಿಷ್ಟವಾದ ನಿಖರವಾದ ಮಾಹಿತಿಗಳು ಇಲ್ಲದವಾದ ಆಗ ಶಂಕರಾಚಾರ್ಯರ ಜನನ ಆಯಿತು. ಕ್ರಿಸ್ತ ಶಕ 788ರಲ್ಲಿ ಶಂಕರರ ಜನ್ಮ ಆಗುತ್ತೆ ಕೇರಳದ ಕಾಲಡಿಯಲ್ಲಿ. ಶಿವಭಕ್ತ ಬ್ರಾಹ್ಮಣ ಕುಟುಂಬ, ಶಿವಗುರು ತಂದೆ, ಆರ್ಯಾಂಬ ತಾಯಿ. ಮದುವೆಯಾಗಿ ಎಷ್ಟೋ ವರ್ಷಗಳಾದರೂ ಮಕ್ಕಳಾಗಲ್ಲ. ಶಿವನನ್ನ ವಿಶೇಷವಾಗಿ ಪ್ರಾರ್ಥಿಸಿದ ಮೇಲೆ ಗಂಡು ಮಗು ಜನ್ಮ ತಾಳುತ್ತೆ. ಶಿವನ ಕೃಪೆಯಿಂದ ಆ ಮಗುವನ್ನು ಪಡೆದ್ರಿಂದ ಶಂಕರ ಅಂತ ಹೆಸರನ್ನ ಇಡ್ತಾರೆ. ಶಂಕರ ಚಿಕ್ಕವನಿದ್ದಾಗಲೇ ತಂದೆ ತೀರಿ ಹೋಗ್ತಾರೆ. ತಾಯಿ ಆರ್ಯಾಂಬ ಸಂಪ್ರದಾಯದ ಪ್ರಕಾರ ಶಂಕರನಿಗೆ ಉಪನಯನವನ್ನ ಮಾಡಿಸ್ತಾರೆ. ಅದಾದ ನಂತರ 8 ವರ್ಷಗಳಲ್ಲಿ ಎಲ್ಲ ವೇದಗಳನ್ನು ಆಮೂಲಾಗ್ರವಾಗಿ ಅಧ್ಯಯನ ಮಾಡಿ ಅವುಗಳ ಮೇಲೆ ಭಾಷ್ಯ ರಚಿಸುವಂಥ ಒಂದು ಸಾಮರ್ಥ್ಯ ಪಡೀತಾರೆ. ಆ ಶಂಕರ ಬಾಲಕನಿಗೆ ಬಹಳ ಚುರುಕಾದ ಬುದ್ಧಿ, ಬಹಳ ಏಕಾಗ್ರತೆ, ನೆನಪಿನ ಶಕ್ತಿ ಇಡುವಂತಹ ವಿಶೇಷ ಶಕ್ತಿ. ಅದರ ಜೊತೆಗೆ ತಂದೆ ವೇದ ಪಾರಾಯಣಗಳನ್ನು ಮಾಡಿದ್ರಿಂದ ಆ ರಕ್ತಗತವಾಗಿ ಬಂದಂಥದ್ದು. ಮೊನ್ನೆ ಸ್ವಾಮೀಜಿಯವರ ಜೊತೆಗೆ ಮಾತಾಡ್ತಾ ಕೇಳ್ತಾ ಇದ್ದೆ, ಶಂಕರರು ಹುಟ್ಟಿದಾಗಲೇ ಬ್ರಹ್ಮಜ್ಞಾನಿಗಳಾಗಿ ಹುಟ್ಟಿದಂಥವ್ರು ಅಂತ. 8 ವರ್ಷಗಳಲ್ಲಿ ಅಷ್ಟನ್ನು ಪಡೆಯಬೇಕಾದರೆ ಭಗವಂತನ ವಿಶೇಷ ಕೃಪೆಯೇ ಆಗಿರಬೇಕು ಅಂತ. ಅದಾದ ನಂತರ ಇವರಿಗೆ, ಶಂಕರನಿಗೆ ಸನ್ಯಾಸವನ್ನು ಪಡೆಯಬೇಕು ಅಂತ ಆಸೆ ಆಗುತ್ತೆ. ತಂದೆ ಇಲ್ಲ, ತಾಯಿ ಒಬ್ಬಳೇ, ಇರೋ ಒಬ್ಬ ಗಂಡು ಮಗನನ್ನು ಸನ್ಯಾಸಕ್ಕೆ ಕಳಿಸ್ಬಿಟ್ರೆ ಗತಿ ಏನು? ಎಲ್ಲ ತಾಯಿಗೆ ಇರುವಂತಹ ಸಂಕಟಗಳೇ ಇದು. ನನ್ನ ವಯಸ್ಸಾದ ಕಾಲಕ್ಕೆ ನನ್ನನ್ನು ಯಾರು ನೋಡ್ತಾರೆ? ಅದಕ್ಕೆ ಶಂಕರ ಹೇಳೋದೇನು ಅಂದ್ರೆ, ಅಮ್ಮ ನಾನು ಸನ್ಯಾಸವನ್ನು ಸ್ವೀಕರಿಸಲೇಬೇಕು, ನೀನು ಎಲ್ಲಿರ್ತೀಯ, ಯಾವಾಗ ಕರಿತೀಯ ಅವಾಗ ನಾನು ಬರ್ತೀನಿ ಅಂತ ಭರವಸೆಯನ್ನು ಕೊಟ್ಟ. ಅಷ್ಟಾದ್ರೂ ತಾಯಿಗೆ ಆ ಒಂದು ಅನುಮತಿ ಕೊಡೋದಕ್ಕೆ ಕಷ್ಟ. ಆ ಕಾಲಡಿನಲ್ಲಿ ಸ್ನಾನಕ್ಕೆ ಹೋದಾಗ ಒಂದು ಮೊಸಳೆ ಕಾಲು ಹಿಡಿಯುತ್ತೆ. ಅಮ್ಮ ಇದು ಕಾಲು ಹಿಡಿದಿದೆ, ನೀ ಸನ್ಯಾಸಿ ಆದ್ರೆ ಅಷ್ಟೇ ಬಿಡೋದು ಅಂತ ಹೇಳ್ತಾ ಇದೆ, ಏನ್ ಮಾಡ್ಬೇಕು? ಆಯ್ತಪ್ಪ ಅಂತ ಪರ್ಮಿಷನ್ ಕೊಡ್ತಾರೆ. ಆವಾಗ ಗುರುಗಳನ್ನ ಹುಡುಕಿ ಆ ಆ ಶಕ್ತಿಯನ್ನೆಲ್ಲ ಪಡೀತಾರೆ. ಈಗಾಗಲೇ ಸ್ವಾಮೀಜಿಯವರು ಹೇಳಿದ ಹಾಗೆ ಭಾರತದಲ್ಲಿ ಈ ಸನ್ಯಾಸಿ ಪದ್ಧತಿ ಎಲ್ಲ ಬೇರೆ ಬೇರೆ ಆಗೋಗ್ಬಿಟ್ಟಿತ್ತು. ಅದನ್ನು ಒಂದು ವ್ಯವಸ್ಥಿತ ರೀತಿಯಲ್ಲಿ ತಂದವರು ಶಂಕರಾಚಾರ್ಯರು ಅಂತ. ಇಲ್ಲಿ ಸನ್ಯಾಸತ್ವವನ್ನು ಸ್ವೀಕರಿಸಿದ ಮೇಲೆ ಆ ಬಾಲಕನಿಗೆ ಎಷ್ಟು ಶಕ್ತಿ ಇತ್ತು ಅನ್ನೋಕ್ಕೊಂದು ಘಟನೆ. ಯಾವಾಗ ಸನ್ಯಾಸ ಸ್ವೀಕರಿಸ್ತಾರೋ ಆವಾಗ 5 ಮನೆಗಳಿಗೆ ಹೋಗಿ ಭಿಕ್ಷೆಯನ್ನ ಬೇಡ್ಕೊಂಡು ಬರ್ಬೇಕು, ತಗೊಂಡ್ಬರ್ಬೇಕು. ಆಗ ಶಂಕರ ಒಬ್ಬರು ಮನೆಗೆ ಹೋಗ್ತಾರೆ, ಹೋಗಿ ಭಿಕ್ಷೆಯನ್ನು ಕೇಳ್ತಾರೆ. ಅವಳು ಬಹಳ ಬಡ ಮಹಿಳೆ, ಅವಳಿಗೆ ಸೀರೆ ಕೂಡ ಹರಿದೋಗ್ಬಿಟ್ಟಿದೆ. ಅದನ್ನ ಗಂಟು ಹಾಕೊಂಡು ಒಬ್ಬೊಬ್ಬ ಬ್ರಹ್ಮಚಾರಿ ಬಂದಿದ್ದಾನೆ, ಸನ್ಯಾಸಿ ಬಂದಿದ್ದಾನೆ, ಅವನಿಗೆ ಭಿಕ್ಷೆಯನ್ನು ಕೊಡಬೇಕು. ಮನೆ ತಡಕಾಡಿದ್ರೆ ಏನೂ ಸಿಗ್ಲಿಲ್ಲ. ಕೊನೆಗೆ ಒಂದು ಒಣಗಿದ ನೆಲ್ಲೆಕಾಯಿ ಸಿಗುತ್ತೆ, ಅದನ್ನೇ ಭಿಕ್ಷೆಗೆ ಹಾಕ್ತಾರೆ. ಇದನ್ನು ನೋಡಿದಂಥ ಶಂಕರರು ಅಲ್ಲೇ ನಿಂತು ಕನಕ ಸ್ತೋತ್ರ ಅಂತ ಹೇಳ್ತಾರೆ. ಆಗ ಅವಳ ಜೀವನವೇ ಬದಲಾಗುತ್ತೆ. ಇದಕ್ಕೆ ಪುರಾವೆ ಅಂತ ಕಾಲಡಿಯಲ್ಲಿ ಈಗಲೂ ಆ ಭಿಕ್ಷೆ ನೀಡಿದಂಥ ಮಹಿಳೆಯ ವಂಶಸ್ಥರು ಇದ್ದಾರಂತೆ. ಹಾಗಾಗಿ ಆ ಶಂಕರರಿಗೆ ಆ ಬಾಲ್ಯದಲ್ಲೇ ಎಷ್ಟೊಂದು ಶಕ್ತಿ ಇತ್ತು ಅನ್ನೋದು. ಅದರ ಜೊತೆಗೆ ಅವರಿಗೆ ಬಹಳಷ್ಟು ಏಕಾಗ್ರತೆ, ನೆನಪಿನ ಶಕ್ತಿ, ಚುರುಕು ಎಷ್ಟಿತ್ತು ಅನ್ನೋದಕ್ಕೆ ಈ ಉತ್ತರ ಭಾರತದಲ್ಲಿ ದ್ವಿವೇದಿ, ತ್ರಿವೇದಿ, ಚತುರ್ವೇದಿ ಅಂತ ಅಡ್ಡ ಹೆಸರುಗಳೆಲ್ಲ ಇದೆ. ಒಂದು ವೇದವನ್ನು ಓದಿದವರಿಗೆ ಬೇರೆ, ಎರಡು ವೇದದವರು ಓದಿದರು. ಇಲ್ಲಿ 4 ವೇದಗಳನ್ನು ಓದಿದಂಥ ಶಂಕರರು. ಆಗ ಈ ವೇದಾಧ್ಯಯನದ ಜೊತೆಗೆ ಭಗವದ್ಗೀತೆಗಳನ್ನೆಲ್ಲ ಬಹಳಷ್ಟು ಸುಲಭವಾಗಿ ಅರ್ಥೈಸ್ಕೊಂಡವರು, ಸಂಸ್ಕೃತದ ಪಾಂಡಿತ್ಯವನ್ನ ಬಹಳಷ್ಟು ಪಡೆದವರು. ಇವತ್ತು ಶಂಕರರ ರಚಿಸಿದಂಥ ಅನೇಕ ಕೀರ್ತನೆಗಳನ್ನು ನಾವು ಕೇಳಿದ್ವಿ. ಆ ಸಂಸ್ಕೃತದ ಯಾರಿಗೆ ಅಗಾಧವಾದ ಆಳವಾದ ಜ್ಞಾನ ಇದೆ ಅವ್ರಿಗೆ ಅರ್ಥ ಆಗುತ್ತೆ ಯಾವ ರೀತಿಯ ಭಾವನೆಗಳು ಅವರಲ್ಲಿ ಮೂಡಿದ್ವು ಅಂತ. ಹಾಗಾಗಿ ಆ ಸ್ತೋತ್ರಗಳನ್ನೆಲ್ಲ ಬರೀತಾರೆ. ಅನೇಕ ಘಟನೆಗಳು ನಡೆಯುತ್ತೆ.
ಶಂಕರರ ಜೀವನದಲ್ಲಿ. ಕೊನೆಗೆ ಶಂಕರಾಚಾರ್ಯರು ತಾಯಿ ತೀರಿ ಹೋದಾಗ ಅವರ ಅಂತಿಮ ಸಂಸ್ಕಾರವನ್ನ ಸನ್ಯಾಸಿಗಳು ಮಾಡ್ತಾರೋ ಇಲ್ಲ ನಮ್ಗೆ ಗೊತ್ತಿಲ್ಲ, ಆದರೆ ಶಂಕರಾಚಾರ್ಯರು ತಾಯಿಯ ಅಂತಿಮ ಸಂಸ್ಕಾರವನ್ನು ಮಾಡುವಂಥದ್ದು ಬಂತು. ಆ ಕಾಲದಲ್ಲಿ ಪರಕೀಯರು ನಮ್ಮ ದೇಶವನ್ನ ಎಲ್ಲ ರೀತಿಯಿಂದ ಅಧಪತನಕ್ಕೆ ಇಳಿಸುವಂತ ಸರ್ವ ವಿಧದ ಪ್ರಯತ್ನಗಳು ನಡೀತಾ ಇದ್ವು. ಧಾರ್ಮಿಕತೆ, ಸಾಮಾಜಿಕತೆ, ಅದರ ಜೊತೆಗೆ ಈ ಕ್ರಿಶ್ಚಿಯನ್ ಮತ್ತು ಮುಸ್ಲಿಮರು ಈ ಜಾತಿಯನ್ನ ಬದಲಾಯಿಸುವಂತಹ ಕಾರ್ಯಗಳು ಕೂಡ ನಡೀತಾ ಇದ್ವು. ಇತ್ತೀಚೆಗೆ ನಮಗೆ ಗೊತ್ತಾಗ್ತಾ ಇರೋದು ಅಂದ್ರೆ ಹಿಂದೂ ಧರ್ಮ, ಸನಾತನ ಧರ್ಮದ ಬಗ್ಗೆ ಅನೇಕ ಟೀಕು ಟಿಪ್ಪಣಿಗಳೆಲ್ಲ ಬಂದಿದೆ. ಈ ಹಿಂದೂ ಧರ್ಮವನ್ನ ಉಳಿಸೋದಕ್ಕೆ, ಸನಾತನ ಧರ್ಮವನ್ನ ಉಳಿಸೋದಕ್ಕೆ ಯಾವ ರೀತಿ ಶಂಕರಾಚಾರ್ಯರು ಪ್ರಯತ್ನವನ್ನು ಮಾಡಿದ್ರು ಆಗಿನ ಕಾಲದಲ್ಲಿ ಅನ್ನೋದನ್ನ ನಾವು ನೋಡ್ಬೇಕು. ಇಡೀ ಭಾರತವನ್ನ ಕೇವಲ 32 ವರ್ಷಗಳಲ್ಲಿ 4 ಬಾರಿ ಸಂಚರಿಸಿ 4 ದಿಕ್ಕುಗಳಲ್ಲಿ 4 ಮಠಗಳನ್ನ ಕಟ್ಟಿದರು. ಅದರ ಜೊತೆಗೆ ಆ ಶಿಷ್ಯರನ್ನು ಕೂಡ ತಯಾರು ಮಾಡಿದರು. ಇವತ್ತೇನಾಗ್ತಾ ಇದೆ ಅಂದ್ರೆ, ಯಾವುದೇ ಒಂದು ವಿಚಾರಧಾರೆಯನ್ನ ಮಹಾತ್ಮರಿಂದ ಅವರು ಸಾಕ್ಷಾತ್ಕಾರ ಮಾಡಿಕೊಂಡು ಹೇಳುವಂತ ಸ್ಥಿತಿಯಲ್ಲಿ ಒಬ್ಬರಿಂದ ಇನ್ನೊಬ್ಬರಿಗೆ ಹೇಳಬೇಕಾದ್ರೆ ಅದು ಅರ್ಥ ಅಪಾರ್ಥವೂ ಆಗುತ್ತೆ ಮತ್ತು ಅದರ ತೀಕ್ಷ್ಣತೆಯನ್ನು ಕಳ್ಕೊಳ್ಳುತ್ತೆ. ಆದರೆ ಶಂಕರಾಚಾರ್ಯರು ಆ ಶಿಷ್ಯಂದ್ರನ್ನ ಆ ರೀತಿ ತಯಾರು ಮಾಡಿರ್ತಾರೆ. ಕೊನೆಯ ದಿನಗಳಲ್ಲಿ ಅವರು ಹೇಳೋದೇನು ಅಂದ್ರೆ, 4 ಮಠಗಳು 4 ವೇದಗಳನ್ನ ಪ್ರಚಾರ ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ತಾರೆ. ಇಲ್ಲಿ ಶಂಕರಾಚಾರ್ಯರು ಈ ಪ್ರವಾಸ ಮಾಡ್ತಾ ಇರ್ಬೇಕಾದ್ರೆ ನೇಪಾಳದ ದೊರೆ ಅಲ್ಲಿ ಕೂಡ ಅದೇ ಪರಿಸ್ಥಿತಿ ಆಗಿರುತ್ತೆ. ಹಿಂದೂ ಸಂಪ್ರದಾಯದ ಪೂಜಾ ಪದ್ಧತಿಗಳು ಮತ್ತು ಅಲ್ಲಿಯ ಧಾರ್ಮಿಕ ಸ್ಥಿತಿಗತಿಗಳು ಎಲ್ಲ ಕೆಟ್ಟೋಗಿರುತ್ತೆ. ಅದಕ್ಕೆ ಅಲ್ಲಿಯ ರಾಜ ಶಂಕರರ ಬಗ್ಗೆ, ಶಂಕರಾಚಾರ್ಯರ ಬಗ್ಗೆ ತಿಳ್ಕೊಂಡು ಅವರನ್ನ ಆಹ್ವಾನಿಸ್ತಾನೆ. ಆಹ್ವಾನಿಸಿ ಅವರಿಗೆ ಗೌರವವನ್ನು ಕೊಡ್ತಾನೆ. ಅವನಿಗೆ ಮಕ್ಕಳಿರಲ್ಲ, ವಿಶೇಷವಾದ ತಪಶಕ್ತಿಯಿಂದ ಅವ್ರಿಗೆ ಮಗುವನ್ನು ಕರುಣಿಸ್ತಾರೆ. ಅದರ ಜೊತೆಗೆ ನೇಪಾಳದ ಪಶುಪತಿನಾಥನ ದೇವಸ್ಥಾನದಲ್ಲಿ ಒಂದು ಪೂಜಾ ಪದ್ಧತಿಯ ವ್ಯವಸ್ಥೆಯನ್ನು ಮಾಡ್ತಾರೆ. ಯಾರು ನೇಪಾಳಕ್ಕೆ ಹೋಗಿರ್ತೀರೋ, ಅಲ್ಲಿ ಪಶುಪತಿನಾಥ ದೇವಸ್ಥಾನ ಹೋಗ್ತಿರೋ ಅಲ್ಲಿ ಗೊತ್ತಾಗುತ್ತೆ. ಪೂಜಾರಿಯನ್ನು ವಿಚಾರಿಸಿದ್ರೆ ಇವತ್ತಿಗೂ ದಕ್ಷಿಣ ಭಾರತದ ವ್ಯಕ್ತಿಗಳೇ ನೇಪಾಳದಲ್ಲಿ ಪಶುಪತಿನಾಥನ ಪೂಜೆಯನ್ನ ಮಾಡುವಂಥದ್ದು ವ್ಯವಸ್ಥೆ ಇದೆ.
ಅಷ್ಟರ ಮಟ್ಟಿಗೆ ಈ ಸನಾತನ ಧರ್ಮದ ಬಗ್ಗೆ ಮತ್ತು ಹಿಂದೂ ಧರ್ಮದ ಬಗ್ಗೆ ಮತ್ತು ಅದ್ವೈತದ ಬಗ್ಗೆ ಬಹಳಷ್ಟು ನಿಖರವಾದಂಥ ವಿಚಾರಧಾರೆಗಳನ್ನು ಜನರಿಗೆ ಕೊಡ್ತಾರೆ. ವಿವೇಕ ಚೂಡಾಮಣಿ ಗ್ರಂಥ ಅಂತಿದೆ. ಅದು ಸಾಧಕ ವ್ಯಕ್ತಿಗಳಿಗೆ, ಸನ್ಯಾಸಿಗಳಿಗೆ ಅದ್ಭುತವಾದಂಥ ಒಂದು ಕೃತಿ. ಅಲ್ಲಿ ನಾನು ಯಾರು, ಬ್ರಹ್ಮ ಯಾರು, ಜ್ಞಾನ ಯಾವುದು, ಕರ್ತವ್ಯ ಅಂದ್ರೆ ಎಲ್ಲ ವಿಚಾರಗಳನ್ನ ಅದ್ಭುತವಾಗಿ ವಿವರಿಸಿದಂಥ ಸಂಸ್ಕೃತ ಭಾಷೆಯಲ್ಲಿರುವಂಥ ಒಂದು ಪುಸ್ತಕ. ಈಗ ತಾನೇ ಹೇಳಿದ ಹಾಗೆ ಭಜ ಗೋವಿಂದಂ ಅದು ಕೂಡ ಅಷ್ಟೆ. ಇಲ್ಲಿ ಎಲ್ಲ ವಿಚಾರಗಳನ್ನ ಅದ್ಭುತವಾಗಿ ಹೇಳಿರುವಂಥ ಏನಾದರೂ ಹಿಂದೂ ಸನಾತನ ನಮ್ಮ ಧರ್ಮದಲ್ಲಿ ಸಿಗಬೇಕು ಅಂದರೆ ಶಂಕರನ್ನ ಅಧ್ಯಯನ ಮಾಡಬೇಕು. ಶಂಕರಾಚಾರ್ಯರ ಜೀವನದ ಅಧ್ಯಯನವನ್ನು ಮಾಡ್ತಾ ಇದ್ರೆ ನಮಗೆ ರೋಮಾಂಚನ ಅಂತ ಅನಿಸುತ್ತೆ. ಯಾವಾಗ ನೇಪಾಳಕ್ಕೆ ಹೋಗಿ ವಾಪಸ್ಸು ಬರಬೇಕೋ ಆವಾಗ ಕೇದಾರದಲ್ಲಿ ಅನೇಕ ಘಟನೆಗಳು ಕೂಡ ನಡೆಯುತ್ತೆ. ಭಗವಾನ್ ರಾಮಕೃಷ್ಣರ ಒಂದು ಪದ್ಧತಿ ಅಂದರೆ ಸನ್ಯಾಸಿ ಪದ್ಧತಿ ಕೂಡ ಈಗೇನು ಹೇಳಿದರು ಸ್ವಾಮೀಜಿ ದಶನಾಮಿ ಸನ್ಯಾಸಿ ಪದ್ಧತಿ ಅಂತ. ಹಾಗೆ ನಮ್ಮ ರಾಮಕೃಷ್ಣ ಪರಂಪರೆಯಲ್ಲಿ ತೋತಾಪುರಿಯವರು ಭಗವಾನ್ ರಾಮಕೃಷ್ಣರಿಗೆ ಸನ್ಯಾಸವನ್ನು ಕೊಟ್ಟರು. ಇದು ಪುರಿ ಸಂಪ್ರದಾಯದ ವ್ಯವಸ್ಥೆ. ಅಲ್ಲಿ ತನಕ ಆ ಸನ್ಯಾಸಿ ಪದ್ಧತಿ ಕೂಡ ಬೇರೆ ಬೇರೆ ವಿಭಿನ್ನವಾಗಿತ್ತು ಮತ್ತು ನಿಖರವಾಗಿ ಇರಲಿಲ್ಲ ಅಂತ. ಹಾಗೆ ಈಗ ತಾನೇ ಕುಂಭಮೇಳ ಆಗಿ ಹೋದಾಗ ನಿಮಗೆ ಗೊತ್ತು ನಾಗ ಸಾಧುಗಳು ಅಂತ. ಅವರು ಕೂಡ ಸಾಧುಗಳೇ. ಆದರೆ ಯಾವಾಗ ಈ ಪರಕೀಯರು ಸನಾತನ ಧರ್ಮ ಅಥವಾ ಹಿಂದೂ ಧರ್ಮದ ಮೇಲೆ ಪ್ರಖರವಾಗಿ ಏರಿ ಬರ್ತಾರೋ ಅವಾಗ ಜ್ಞಾನ ಶಾಸ್ತ್ರ ಅವುಗಳ ಜೊತೆಗೆ ಶಸ್ತ್ರಗಳು ಬೇಕು ಅನ್ನೋ ಕಾರಣಕ್ಕೆ ಆ ನಾಗಾ ಸಾಧುಗಳ ಆ ನಂತರ ಹುಟ್ಟಿಕೊಂಡಂತಹ ಸನ್ಯಾಸ ಪದ್ಧತಿ ಅಂತ ಕಾಣಿಸುತ್ತೆ. ಹೀಗೆ ಭಗವಾನ್ ಶಂಕರರು ಹಿಂದೂ ಸನಾತನ ಧರ್ಮ ಮತ್ತು ನಮ್ಮ ಧರ್ಮ ಗ್ರಂಥಗಳ ಅಲ್ಲಿ ತನಕ ಶಂಕರರು ಬರೋಕ್ಕಿಂತ ಪೂರ್ವದಲ್ಲಿ ಈ ಎಲ್ಲ ಗ್ರಂಥಗಳ ಪರಿಚಯ ಜನರಿಗೆ ಸುಲಭವಾಗಿ ಸಿಗ್ತಿರ್ಲಿಲ್ಲ. ಹಾಗಾಗಿ ಎಲ್ಲದರ ಮೇಲೆ ಅವರು ವಿಶೇಷವಾದಂಥ ಮುತುವರ್ಜಿ ವಹಿಸಿ ಭಾಷ್ಯಗಳನ್ನು ಬರೆದರು. ಹಾಗಾಗಿ ನಮಗೆಲ್ಲರಿಗೂ ಸುಲಭವಾಗಿ ಎಲ್ಲ ವಿಚಾರಗಳು ಸಿಗುವಂಗೆ ಮಾಡಿದರು ಭಗವಾನ್ ಶಂಕರರು.
ಇವತ್ತು ನಾವು ವಿಶೇಷವಾಗಿ ಹಿಂದೂ ಧರ್ಮದ ಬಗ್ಗೆ ಯುವ ಜನತೆಗೆ ಇದರ ಬಗ್ಗೆ ಅರಿವಿಲ್ಲ. ಏನೋ ಈಗ ಹೇಳಿದ್ನಲ್ಲ ಪ್ರಾರಂಭದಲ್ಲಿ, ಏನಿವು ಮೂರು ಪದ್ಧತಿಗಳು, ಅದ್ವೈತ, ದ್ವೈತ, ವಿಶಿಷ್ಟ ದ್ವೈತ, ಇವುಗಳ ಹೆಸರುಗಳನ್ನೇ ಕೇಳಿರಲ್ಲ. ಹಾಗಾಗಿ ಇತ್ತೀಚೆಗೆ ಆ ಮಕ್ಕಳಿಗೆಲ್ಲ ಅವುಗಳನ್ನ ಕೊಡಬೇಕಾಗಿದೆ. ನೀವಿನ್ನೇನು ಹೆಚ್ಚು ಮಾಡಬೇಕಾಗಿಲ್ಲ, ಮಾಡಬೇಕಾಗಿದ್ದಿಷ್ಟೇ. ಯೂಟ್ಯೂಬ್ಗೆ ಹೋದರೆ ಶಂಕರಾಚಾರ್ಯರ ಬಗ್ಗೆ ಅನೇಕರು ವಿಧ ವಿಧ ವಿಧವಾಗಿ ಉಪನ್ಯಾಸಗಳನ್ನ ಮತ್ತು ಚರಿತ್ರೆಗಳನ್ನ, ಅವರ ಸಾಧನೆಗಳನ್ನ ಬಿಡಿಸಿಟ್ಟಿದ್ದಾರೆ. ಅವುಗಳನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಕೇಳುವ ಹಾಗೆ ಆನ್ ಮಾಡಿಟ್ರೆ ಸಾಕು. ಅಷ್ಟು ಮಾಡಿದರೂ ಎಷ್ಟೋ ಆಗುತ್ತೆ. ಏನಾಗ್ಬಿಟ್ಟಿದೆ ಅಂದರೆ ಅದು ನಮಗೆ ತಿಳಿಯಲಾರದ ಭಾಷೆ ಸಂಸ್ಕೃತ. ನಾನು ಇತ್ತೀಚೆಗಷ್ಟೇ ಕೇಳ್ತಾ ಇದ್ದೆ, ಈ ಸಾಫ್ಟ್ವೇರ್ ಕಂಪ್ಯೂಟರ್ನಲ್ಲಿರೋದು ಕೂಡ ಈ ಸಂಸ್ಕೃತ ಭಾಷೆಯ ಅಳವಡಿಸಲಾಗಿದೆ. ಅಂದರೆ ಅದರ ತಳಹದಿಯ ಮೇಲೆ ಕಂಪ್ಯೂಟರ್ನ ಬೈನರಿ ಸಿಸ್ಟಮ್ ಕೂಡ ಆಗಿದೆ ಅಂತ ನಾನೆಲ್ಲೋ ಕೇಳಿದೆ. ಹಾಗಾಗಿ ಭಗವಾನ್ ಶಂಕರರ ವಿಶೇಷ ದಿನದಂದು ನಮಗೆಲ್ಲರಿಗೂ ಭಗವಾನ್ ಶಂಕರರ ವಿಶೇಷ ಕೃಪೆ ಆಗಬೇಕು. ಹಾಗಾಗಿ ಶಂಕರಾಚಾರ್ಯರು ಬಂದದ್ದು ತಮ್ಮನ್ನು ಉದ್ಧರಿಸಿಕೊಳ್ಳಲಲ್ಲ, ಜಗತ್ತನ್ನು ಉದ್ಧರಿಸಲು. ಅದರಲ್ಲೂ ಎಲ್ಲ ರಂಗದ ಎಲ್ಲ ರೀತಿಯ ಜನರಿಗೂ ಕೂಡ ಅವರು ತಮ್ಮ ಜ್ಞಾನವನ್ನು ಹಂಚಿದ್ದಾರೆ. ಹಾಗಾಗಿ ಇವರು ವಿಶೇಷವಾದ ಜ್ಞಾನ ಬೆಳಕನ್ನು ಕೊಟ್ಟಿರುವಂಥ ಮಹಾತ್ಮರು. ಹಾಗಾಗಿ ನಿಮ್ಮೆಲ್ಲರಿಗೂ ಭಗವಾನ್ ಶಂಕರರು ವಿಶೇಷವಾದ ಕೃಪೆಯನ್ನು ಕರುಣಿಸಲಿ. ಈ ಒಂದು ಅವಕಾಶವನ್ನು ಪರಮ ಪೂಜ್ಯ ಸ್ವಾಮಿ ಪ್ರಕಾಶಾನಂದಜಿಯವರು ಮಾಡಿಕೊಟ್ಟಿರೋದಕ್ಕೋಸ್ಕರ ಅವ್ರಿಗೂ ಕೂಡ ನನ್ನ ಅನಂತ ಅನಂತವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೈ ರಾಮಕೃಷ್ಣ.